ನಮಸ್ಕಾರ, SR Shetty ಕಿಚನ್ಗೆ ಸ್ವಾಗತ. ನೈವೇದ್ಯಕ್ಕೆ ಒಂದು ವಿಶೇಷವಾದಂತಹ ಪಾಯಸ ಮಾಡೋದು ಹೇಗೆ ನೋಡ್ಕೊಳ್ಳೋಣ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ SR Shetty ಕಿಚನ್ಗೆ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ನೋಡಿ, 1 ಕಪ್ಪು ಸಬ್ಬಕ್ಕಿ ತೊಳೆದಿವಿ. ನಾನಿಲ್ಲಿ ಲೈಲಾನ್ ಸಬ್ಬಕ್ಕಿ, ಚಿಕ್ಕ ಸಬ್ಬಕ್ಕಿ ತೊಳೆದಿದ್ದೀನಿ. 1 ಕಪ್ ಸಬ್ಬಕ್ಕಿಗೆ ಅರ್ಧ ಕಪ್ನಷ್ಟು ಹೆಸರುಬೇಳೆ ಬೇಕಾಗುತ್ತೆ. ಮೊದಲಿಗೆ ಹೆಸರುಬೇಳೆ ಹುರ್ಕೊಂಡು ಅದನ್ನು ಬೇಯಿಸ್ಕೋಬೇಕಾಗತ್ತೆ. ಈಗ ಹುರ್ಕೊಳ್ಳೋಣ. ನೋಡಿ, ಅರ್ಧ ಕಪ್ನಷ್ಟು ಹೆಸರುಬೇಳೆ ತೊಳೆದಿದ್ದೀನಿ. ಇಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ ನಾನು. ಇದನ್ನು ಸಣ್ಣ ಉರಿಲಿ ಹೊಂಬಣ್ಣ ಬರೋವರೆಗೂ ಹುರ್ಕೋಬೇಕು. ನೋಡಿ, ಇಷ್ಟು ಹೊಂಬಣ್ಣ ಬರೋವರೆಗೂ ಹುರ್ಕೊಂಡಿದ್ದಾಗಿದೆ. ಇದನ್ನ ಇವಾಗ ಒಂದೆರಡು ಸಲ ತೊಳ್ಕೊಳ್ಳೋಣ. ಅರ್ಧ ಕಪ್ ಬಳಸಿದ್ವಲ್ವ, 1 ಕಪ್ ನೀರು ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಯಿಸ್ಕೊಳ್ಳೋಣ. ನೋಡಿ, ಇಷ್ಟು ಬೇಯಿಸ್ಕೊಂಡಿದ್ದೀವಿ ನಾವು. ನೀರು ಹಾಕ್ಕೊಂಡು ಇದನ್ನು ಪಾತ್ರೆ ಒಳಗಡೆ ಕುಕ್ಕರ್ಲಾದರೂ ಬೇಯಿಸ್ಕೋಬೋದು ಅಥವಾ ಸಪ್ರೇಟಾಗಿ ಪಾತ್ರೆಲಾದರೂ ಬೇಯಿಸ್ಕೋಬೋದು. ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ. ಇಷ್ಟು ಬೇಯಿಸ್ಕೊಂಡಿದ್ದೀವಿ ನೋಡಿ. ಅರ್ಧ ಕಪ್ಗೆ 1 ಕಪ್ನಷ್ಟು ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ವಿ. ಇದನ್ನ ಈಗ ಹದನೂ ಕರೆಕ್ಟಾಗಿದೆ. ಇದು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಇನ್ನೊಂದು ಪಾತ್ರೆಗೆ ನಾವು ಯಾವ ಕಪ್ಪಲ್ಲಿ ತೊಗೊಂಡಿದ್ವಿ ಆ ಕಪ್ಪಲ್ಲಿ 1.75 ಕಪ್ನಷ್ಟು ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮ್ಗೆ ಇನ್ನು ಸ್ವಲ್ಪ ಜಾಸ್ತಿ ಬೇಕಾದ್ರೆ ಜಾಸ್ತಿನೇ ಹಾಕ್ಕೋಬೋದು, ಕಮ್ಮಿ ಬೇಕಾದ್ರೆ ಕಮ್ಮಿ ಮಾಡ್ಕೋಬೋದು. ಯಾಕಂದರೆ ನಾವಿಲ್ಲಿ 1 ಕಪ್ನಷ್ಟು ಸಬ್ಬಕ್ಕಿ ತೊಗೊಂಡಿದ್ವಿ, ಅರ್ಧ ಕಪ್ನಷ್ಟು ಹೆಸರುಬೇಳೆ ತೊಗೊಂಡಿದ್ವಲ್ಲ, ಅದರಿಂದ ಇಷ್ಟು ಸಿಹಿ ಬೇಕಾಗುತ್ತೆ. ಅದಕ್ಕೆ 1.75 ಕಪ್ನಷ್ಟು ನೀರು ಹಾಕ್ಬಿಟ್ಟು ಇದನ್ನು ಕರಗಿಸ್ಕೊಳ್ಳೋಣ. ಬೆಲ್ಲ ಕರಗಬೇಕು. ಬೆಲ್ಲ ಕರಗಿದ ನಂತರ ಇದನ್ನು ಶೋಧಿಸ್ಕೊಂಡು ಎತ್ತಿಟ್ಕೊಳ್ಳೋಣ. ನೋಡಿ, ಬೆಲ್ಲ ಈಗ ಕರಗಿದೆ. ಇದನ್ನು ಶೋಧಿಸ್ಕೊಳ್ಳೋಣ. ಈ ಥರ ಸೋದಿಸೋದ್ರಿಂದ ಏನಾದರೂ ಕಸ ಇದ್ದರೆ ಹೊಟ್ಟೋಗ್ಬಿಡುತ್ತೆ. ನೋಡಿ, ಬೆಲ್ಲ ಈಗ ಶೋಧಿಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಸಬ್ಬಕ್ಕಿ ಹುರ್ಕೊಂಬಿಡೋಣ. ನೋಡಿ, ಪ್ಯಾನ್ ಬಿಸಿಗೆ ಇಟ್ಕೊಂಡಿವಿ. ಅದರೊಳಗಡೆ ಈ ಲೈಲಾನ್ ಸಬ್ಬಕ್ಕಿ ಇತ್ತವಲ್ಲ, ಅದನ್ನು ಹುರ್ಕೊಂಬಿಡೋಣ. ನಾನು ಚಿಕ್ಕ ಕಪ್ಪಲ್ಲಿ ಮಾಡ್ತಾರಿಂದ ನಾನು ಒಂದೇ ಬ್ಯಾಚಲ್ಲಿ ಹುರ್ಕೊತಾ ಇದ್ದೀನಿ. ನೀವು ಜಾಸ್ತಿ ಮಾಡೋದಾದರೆ 2 ಸಲ ಹುರ್ಕೋಬೇಕಾಗತ್ತೆ. ಇದು ಸ್ವಲ್ಪ ಉರಿ ದೊಡ್ಡದಲ್ಲೇ ಹುರ್ಕೋಬೇಕಾಗತ್ತೆ, ಹರಳು ಥರ ಅಳ್ಳುತ್ತೆ ಇದು. ಈ ಸಬ್ಬಕ್ಕಿ ನೋಡೋಕ್ಕೂ ಚೆನ್ನಾಗಿರುತ್ತೆ, ಬೇಗನೂ ಬೇಯುತ್ತೆ ಈ ಥರ ನಾವು ಹುರ್ಕೊಂಡು ಮಾಡೋದ್ರಿಂದ. ಅದರಿಂದ ಈ ಸಬ್ಬಕ್ಕಿ ಬಳಸಿದ್ದೀನಿ. ಇದಿಲ್ಲ ಅಂತಂದರೆ ನೀವು ದೊಡ್ಡ ಸಬ್ಬಕ್ಕಿನಾದರೂ ನೆನೆಸ್ಬಿಟ್ಟು ಮಾಡ್ಕೋಬೋದು, ಬೇಗನೂ ಆಗುತ್ತೆ. ಇದಾದ್ರಿಂದ ನಾನು ಈ ಥರ ಹುರ್ಕೊಂಡು ಮಾಡ್ತಾಯಿದ್ದೀನಿ. ಇದು ಹರಳಾಗೋವರೆಗೂ ಹುರ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಸೌಂಡ್ ಬರ್ತಾ ಇದೆ, ಗೊತ್ತಾಗ್ತದೆ ನಿಮಗೆ. ಇದು ಚಟ್ಪಟ ಚಟ್ಪಟ ಅಂತೇಳಿ ಹರಳು ಥರನೇ ಹರಳುತ್ತೆ ಇದು. ಅಲ್ಲಿವರೆಗೂ ಇದು ಹುರ್ಕೊಂಡ್ರೆ ಬೇಗನೆ ಬೇಯುತ್ತೆ. ನೋಡಿ, ಇದು ಚೆನ್ನಾಗಿ ಹುರಿದ ನಂತರ ಇದಕ್ಕೆ ಒಂದು 3 ಕಪ್ನಷ್ಟು ನೀರು ಹಾಕ್ತಾ ಇದ್ದೀನಿ. ಯಾವ ಕಪ್ಪಿದೆ ಸಬ್ಬಕ್ಕಿ ತೊಗೊಂಡಿದ್ವಲ್ಲ ಆ ಕಪ್ಪಿಂದ 3 ಕಪ್ನಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೋಡಿ, ನೋಡಿಕೊಂಡು ಇನ್ನೊಂದು ಕಪ್ ಅಡ್ಜಸ್ಟ್ ಮಾಡ್ಕೊಳ್ಳೋಣ. ನಾನು ಇನ್ನೊಂದು ಅರ್ಧ ಕಪ್ನಷ್ಟು ನೀರು ಹಾಕ್ತಾಯಿದ್ದೀನಿ. 3 ಅರ್ಧ ಕಪ್ ಹಾಕಿದ್ದೀನಿ ನೋಡಿ. ಇವಾಗ ಇದಿವಾಗ ಕುದೀತಾ ಇರಲಿ. ಆ ಕಡೆ ನಾವು ಕಾಯಿ ಹಾಲು ತಗೊಳ್ಳೋಣ, ಇನ್ನೊಂದು ಕಡೆ ನಾವು ಗೋಡಂಬಿ ಎಲ್ಲ ಹುರ್ಕೋಬೇಕಾಗುತ್ತೆ. ನೋಡಿ, ಮಿಕ್ಸಿ ಜಾರಿಗೆ 1 ಕಪ್ನಷ್ಟು ಫ್ರೆಶ್ ಕಾಯಿ ತುರಿ ಹಾಕ್ಕೊತಾ ಇದ್ದೀನಿ. ಅದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ರುಬ್ಕೊಳ್ಳೋಣ. ರುಬ್ಬಿಟ್ಟು ಹಾಲು ತಕ್ಕೋಬೇಕಾಗತ್ತೆ. ನೋಡಿ, ರುಬ್ಕೊಂಡಿದ್ದಾಗಿದೆ. ಇದನ್ನು ಹಾಲು ತಕ್ಕೊಳ್ಳೋಣ. ಗಟ್ಟಿಯಾದಂತಹ ಕಾಯಿ ಹಾಲು ಫಸ್ಟ್ ಮಾಡ್ತೀವಲ್ಲ, ಆ ಕಾಯಿ ಹಾಲು 1 ಕಪ್ನಷ್ಟಾದರೆ ಸಾಕಾಗುತ್ತೆ. ನೋಡಿ, ಇವಾಗ ನೋಡಿ ಹಾಲು ತಕ್ಕೊಂಡಿದ್ದೀನಿ. ಇದನ್ನ ನೀವು ಏನಾದರೂ ಪಲ್ಯಕ್ಕೆ ಅಥವಾ ರೊಟ್ಟಿಗೆ ಏನಕ್ಕಾದರೂ ಬಳಸ್ಕೋಬೋದು. ನೋಡಿ, ಇಲ್ಲಿ ಯಾವ ಕಪ್ ತೊಗೊಂಡಿದ್ರು ಆ ಕಪ್ಪಲ್ಲಿ ಇದು 1 ಕಪ್ನಷ್ಟು ಕಾಯಿ ಹಾಲಿದೆ ನೋಡಿ. ನೋಡಿ, ಸಬ್ಬಕ್ಕಿ ಚೆನ್ನಾಗಿ ಬಂದಿದೆ, ನೀರೆಲ್ಲ ಹಿಂಗೋಗಿದೆ. ನಾವಿಲ್ಲಿ 3 ಅರ್ಧ ಕಪ್ನಷ್ಟು ನೀರು ಹಾಕಿದ್ವಲ್ಲ, ಫುಲ್ ಎಲ್ಲ ಹಿಂಗೋಗಿದೆ ನೋಡಿ. ಈಗ ಇದಕ್ಕೆ ಇನ್ನೊಂದು ಕಪ್ನಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸಬ್ಬಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ ನೀರು ಬಂದು. ಇದಕ್ಕೆ ನೋಡಿ, ಇವಾಗ ಬೇಯಿಸಿರುವಂತಹ ಈ ಹೆಸರು ಬೇಳೆ ಇತ್ತಲ್ವ, ಹುರಿದು ಬೇಯಿಸಿರುವಂತಹ ಇದನ್ನು ಹಾಕ್ಕೊಂಡ್ಬಿಡೋಣ. ಇದನ್ನೆಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಒಂದು ಕುದಿ ಬರಲಿ. ನಾವು ತಿರ್ಗಾ ಮತ್ತೆ ಕಾಯಿ ಹಾಲು ಹಾಕ್ತೀವಿ, ಬೆಲ್ಲದ ನೀರು ಹಾಕ್ತೀವಿ. ಅದರಿಂದ ನಾನು ಗಟ್ಟಿಯಾಗಿ ಮಾಡ್ಕೊಂಡಿದ್ದೀನಿ. ನೀರು ನೋಡ್ಕೊಂಡು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕುದೀಲಿ. ನೋಡಿ, ಸ್ವಲ್ಪ ಕುದಿ ಬರ್ತಾ ಇದೆ. ಇವಾಗ ನಾವೀಗ ಕಾಯಿ ಹಾಲು ತಗೊಂಡಿದ್ವಲ್ಲ, ಈ ಕಾಯಿ ಹಾಲು ಹಾಕ್ಕೊಂಡ್ಬಿಡೋಣ 1 ಕಪ್ನಷ್ಟು. ಇದು ಒಂದು ಸ್ವಲ್ಪ ಕುದೀಲಿ. ಒಂದು ಚಿಕ್ಕ ಪಾತ್ರೆಗೆ 1 ಸ್ಪೂನಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ಕಮ್ಮಿ ಪ್ರಮಾಣ ಮಾಡೋದ್ರಿಂದ ಇಷ್ಟು ಸಾಕಾಗುತ್ತೆ. ಇದಕ್ಕೆ ಚೂರು ಮಾಡಿರುವಂತಹ ಗೋಡಂಬಿ ಹಾಕೋಣ. ಇದು ಸ್ವಲ್ಪ ಹುರ್ಕೋಬೇಕು. ನಂತರ ದ್ರಾಕ್ಷಿ ಹಾಕೋಣ. ಇದು ಹೊಂಬಣ್ಣ ಬರೋವರೆಗೂ ಹುರ್ಕೊಳ್ಳೋಣ. ಇದು ಸ್ವಲ್ಪ ಹೊಂಬಣ್ಣ ಬರ್ತಿದ್ದಂಗೆ ನಾನು ದ್ರಾಕ್ಷಿ ಹಾಕ್ತೀನಿ. ದ್ರಾಕ್ಷಿ ಸ್ವಲ್ಪ ದಪ್ಪ ಆದರೆ ಸಾಕು. ಇದು ಪಾಯಸಕ್ಕೆ ಹಾಕೋಣ. ನೋಡಿ, ಕಾಯಿ ಹಾಲು ಹಾಕಿದ್ವಲ್ಲ, ಆ ಕಾಯಿ ಹಾಲೊಳಗಡೆ ಇದು ಸ್ವಲ್ಪ ಕುದಿ ಬರ್ತಾ ಇದೆ ನೋಡಿ. ಇಷ್ಟು ಕುದ್ರೆ ಸಾಕು. ಇದಕ್ಕೆ ಏಲಕ್ಕಿ ಪುಡಿ ಹಾಕೋಣ. ಒಲೆ ಆಫ್ ಮಾಡ್ಕೊತಾ ಇದ್ದೀನಿ ನೋಡಿ. ಒಲೆ ಆಫ್ ಮಾಡಿಕೊಂಡು ನೀವೀಗ ಬೆಲ್ಲದ ನೀರು ಇಟ್ಕೊಂಡಿದ್ದೀರ, ಬೆಲ್ಲ ಕಲಸ್ಕೊಂಡಿದ್ದ ನೀರು ಇದು ಹಾಕೋಣ. ಜೊತೆಯಲ್ಲೇ ಈ ತುಪ್ಪದಲ್ಲಿ ಹುರ್ಕೊಂಡಿರುವಂತಹ ಗೋಡಂಬಿ ದ್ರಾಕ್ಷಿನ ಹಾಕೋಣ.
ಇವಾಗೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೆಲ್ಲ ಹಾಕಿದ್ಮೇಲೆ ಕುದಿಸೋಷ್ಟಿಲ್ಲ. ನೋಡಿ, ಇಷ್ಟು ಆಗಿದೆ ಅಲ್ವಾ? ಈಗ ಮುಚ್ಚಿಬಿಟ್ಟು ಒಂದು 5 ನಿಮಿಷ ಬಿಟ್ಟು ಸರ್ವ್ ಮಾಡ್ತೀನಿ ನಾನು. ಇವಾಗ ಇದನ್ನು ಸರ್ವಿಂಗ್ ಬೌಲ್ ಹಾಕೋಣ. ಬಿಸಿ ಬಿಸಿಯಾಗಿ ರುಚಿಕರವಾದಂತಹ ಸಬ್ಬಕ್ಕಿ ಹೆಸರುಬೇಳೆ ಪಾಯಸ ಸಿದ್ಧವಾಗಿದೆ. ನೀವು ಮಾಡ್ಕೊಳ್ಳಿ. ರುಚಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಿಳಿಸಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಶೇರ್ ಮಾಡಿ. SR Shetty subscriber ಆಗಿ ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. Thank you.